ಥೋ ಇವನು ಏನಪ್ಪ ಅಲೋತಾನೆ ಅವನೇ ನೆರೆಯಲೇ. ನಂಗೆ ಬೇಜಾರು ಆತದ ಬಾನು. ನಮ್ಮ ಅಜ್ಜಿ ಅಂತ ತತ್ತ ಮಾರಿತ ನೋಡು. ಏನ್ ಮಾಡಕ್ಕಾಗಲ್ಲ, ಕಲ್ಲಿರಿದ ಅಲರ ನೀನು. ಇವಾಗ ನಾವು ಓದ್ತಾ ಇರಲ್ಲ. ಹ್ಞೂ, ತೆತ್ತಲಿ ಬೋತಿ ಎಲ್ಲ ಹಾಕನ, ತತ್ತೆ ತುಳು ಎಲ್ಲಾನು ತಿನ್ಕೊಂಡು ನಿಮ್ಮ ಅಜ್ಜಿನ ಉರ್ಕಿ ಕರ್ಕೊಂಬರ ನಡಿ. ಹ್ಞೂ, ಬಿಡಿ ನಾ ಬಾಬು ಅಣ್ಣ. ಲೇ ಬಾಳು. ಓ, ನಮ್ಮ ಅತ್ತೆ ಬಂದ್ಬಿಟ್ಲಪ್ಪ. ಹ್ಞೂ, ಏನ ಮಗಳನ್ನ ಕೊಟ್ಟು ಮದುವೆ ಮಾಡಂಗೆ ಬಾಳು ಅಂತ. ಹ್ಞೂ, ಬರ್ತಾಳೆ ಬರ್ತಾಳೆ. ಲೇ, ಎಲ್ಲಿ ಕಡ ಇದೇನು ಬ್ಯಾಗ್ ಎಲ್ಲ ಎತ್ಕೊಂಡು ಎತ್ತ ಓದ್ತಾ ಇಡಿ. ಮಾವ, ನಿನ್ ಮಗಳನ್ನ ಕೊಟ್ಟು ನಂಗೆ ಮದುವೆ ಮಾಡ್ತೀಯ ನೀನು? ಅಯ್ಯೋ ಅಯ್ಯೋ, ಅಲ್ಲ ಅಪ್ಪ ಬಣ ಇಲ್ಲ. ನಿನ್ ಮಗಳನ್ನ ಕೊಟ್ಟು ನಂಗೆ ಮದುವೆ ಮಾಡ್ತೀಯ ಹೇಳು. ಮಾತಾಡ್ತೀಯನ ನೀನ ನನ್ನ ಮಗಳನ್ನ? ವಾ, ಲೇ, ನಿನಗಲ್ಲ ಲೇ ಕೊಡೋದ್ ನಾನು, ನಾಮುಕ. ಓಹೋ, ರಾಮ ಅನ್ನುಕ ಇವಾಗ ನೀನು ತಾರುನೇನ ಕೊಟ್ಟು ಮದುವೆ ಮಾಡ್ತೀಯ. ಉಣ ನಾಮುಕೆ ಕೊಡೋದ್ ನಾನು ಅವಳನ್ನ, ಯಾರಿಗೂ ಕೊಡಲ್ಲ. ನಾಮುಕೆ ಕೊರೋ ಕೊಟ್ಟು ಮದುವೆ ಮಾಡ್ತೀನಿ ನಾನು. ನೋಡು ಮುಂಚೆ ಮಾರು ಇಂಥ ದೇತಿ ಪಿಳ ಹತ್ತು ತಂದು ನಿಂತೀನಿ ನಿಮ್ಮ ಮನೆ ಮುಂದೆ ನಾನು. ಲೇ ದೇತಿ ನೀನು ಹತ್ತಲ್ಲ, ನೂರು ತಂದು ನಿಂತರು ನಾಮುಕ ಕೊಟ್ಟು ಮಾರೋದು ನನ್ನ ಮಗಳನ್ನ. ಹ್ಮ್, ನಡಿ ಬಿಡು, ದಾರಿ ಬಿಡು. ಇನ್ ನಿನ್ನ ಹತ್ರ ಏನೋ ಮಾತುಕತೆ ಇಲ್ಲ ಅನ್ನಂತ. ದಾರಿ ಬಿಡು. ಹಾ, ಇವಾಗ ಎಲ್ಕ ಓದಾಡೋದು ನೀವು? ಸರಸ್ವತಿ ಅತ್ತೆ, ನಿನ್ ಕೂಡ ಅತ್ತೆ ಆಗ್ತೇನೆ ನಾನು. ಅತ್ತನ ತಟ್ಟನ ತೇಲು ನಮ್ ಜಯಮಜ್ಜಿನ ಪಟೇಲಪ್ಪನ ತಾತನ ಓಡೋಗ್ಬಿಟ್ಟವ್ರೆ. ಅಯ್ಯೋ, ಯಾವಾಗ? ಯಾವಾಗೋ ಬೆಳಿಗ್ಗೆ ಓಡೋಗ್ಬಿಟ್ಟವ್ರೆ. ಅದಕ್ಕೆ ಜನಗಳು ಎಲ್ಲರೂ ಎದರು ಹೊರಗೋಲಿ ಹೊರಗೋಲಿ ಅಂತ. ನಿಧಾನಕ್ಕೆ ಹೋಗಿ ಆಟಾಡಿಲ್ಲ ಅತ್ತೆ, ನಮ್ಮ ಮಾನ ಮರ್ಯಾದೆ ತೆಗಿಯಕ್ಕೆ ಓಡೋಗ್ಬಿಟ್ಟವ್ರೆ. ಹ್ಮ್, ನಿಧಾನವಾಗಿ ಹೋಗ್ಬೇಕಾಗಿತ್ತಾನೆ. ಅದೆಳೆ ಬಾಣ ಮುಲ್ಲೆ, ನೀವೇತ ನಿಧಾನನೆಲೆ ಯಾಕ ಯಮುನ ಹೊರಗಿರೋದ? ನಿಧಾನವಾಗಿ ಹೋಯ್ತೆ, ಆಟಾಡಿಲ್ಲ. ಅದೇ ಅದೇ, ಇವಾಗ ನೀವು ಎತ್ತ ಒತ್ತಾಡೋದು ದಯಾಮನ್ ಕರ್ಕೊಂಬರಕ್ಕ. ಹ್ಮ್, ಏನಮ್ಮ, ಅವನು ಬೆಳಿಗ್ಗೆಯಿಂದ ಅಲಿದು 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 ಕಿತ್ತಾಡ್ತಾವನೆ, ಊಟ ಕೂಡ ತಿನ್ನಿಲ್ಲ ಅವನು. ಹ್ಮ್, ಅದಕ್ಕೆ ತಳ್ಕೊಂಡು ಹೋಗ್ತಾ ಇದ್ದೀನಿ. ಹಂಗಾರೆ ನಾನು ಬರ್ತೀನಾ? ನೀನೆಲ್ಲ ಬರ್ತೀಯಾ? ಒಂದ್ ನರಿಯ. ಏ, ನಾನು ಬರ್ತೀನಿ ನರಿಯಲ್ಲೇ. ಪಾಪ ದಯಾಮುನ ದಿನಾನು ಮಾತಾಡ್ತಾಳೆ ನನ್ನ, ಎತ್ತ ಓರೋಗ್ಬಿಟ್ಟವಳಂತೆ. ಓರೋಗ ಬಿದ್ದಿಗಿದ್ ಹೋವಳ ಏನೋ ಗಾಯ ಗೀಲ ಆಗೋಗವ ಏನೋ. ನರಿಯಲೇ ಓನಾ? ಅಯ್ಯೋ ಕೊಡುವ ಮಾ, ದೇಸಿಗೆ ಮುಡಾತದಮ್ಮ. ಲೇ, ಮುಡಾಗಲ್ಲ, ನರಿಯಲೇ. ಲೇ, ನೋಡ್ಕಂತ ನಂಗ. ಲೇ ಮುಲ್ಲೆ, ನಾವ್ ಹೇಳ್ತೀವಿ ಬಾರ, ಇಬ್ರು ಮುಂದೆ ತಿರುಗಿದ್ರೆ ನೋಡು. ಥೋ ಕಡವ, ನರಿರಪ್ಪ. ನರಿಯ ನರಿಯ, ಬಿಡಿನಾ? ಬೇಡ ಬೇಡ, ಬಿಡಿನ ನರಿ. ಎಲ್ಲಿ ಬಿದ್ದಾಗೋಲ್ಲ ಏನೋ ಹೊರಗಕ್ಕೋಗಿ. ಹ್ಞೂ, ನರಿ ನರಿ, ಇನ್ನೇನ್ ಮಾಡತ್ತದ? ಜಂಗ್ ಜಂಗ್ ಜಂಗ್, ಇವಾಗ ದೋಳ ಓದ್ತಾ ಇದ್ದೀನಿ. ಓ ನರಿ ನರಿ ಬಿಡಿನ ಬಾಡಲೆ ಬಾನ. ನರಿಯ ನರಿಯ ಓದ ನರಿಯ.
ಬಂಗಾರಮ್ಮ, ಗೀತಾ, ಏನು ಬೇಜಾರು ಮಾಡ್ಕೊಂಬಿಟ್ರಮ್ಮ. ಹ್ಞೂ, ಏನು ಮಾಡೋಕ್ಕಾಗ್ತದೆ? ಏ ಹಂಗಂ ತಪ್ಪಿ ಬಿದ್ದೋಗದೆ. ಬಂಗಾರಮ್ಮ, ಆ ಮಂತ್ರವಾದಿನ ಕರ್ಕೊಂಬರ್ತೀನಿ ಅಂತ ಹೇಳ್ದಲ್ಲ, ಹೋಗಂಗೆ ಕರ್ಕೊಂಬ ಹೋಗಮ್ಮ. ಅಯ್ಯೋ, ಯಾವ ಮಂತ್ರವಾದಿನೋ ಏನೋ ಹೋಗಕ್ಕ. ಹಾಂ, ನಂಗಂತೂ ಬಲ್ ಸುಸ್ತಾಗ್ತದಕ್ಕೋ. ಹಂಗೆ ಕರ್ಕೊಂಬಂದ್ಬಿಡೋಗಮ್ಮ, ಹಂಗೆ ತೋರ್ಸೋಣ. ಬ್ಯಾಟಾಗಿ ಎತ್ತಿ ಹಾಕ್ಬಿಟ್ನಲ್ಲಕ್ಕ. ಹಾಂ, ಅಯ್ಯೋ, ನಾವು ಅವನ ಕೈಗೆ ಏಟಿಗೆ ತಿಂದು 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 ರೂಢಿ ಮಾಡ್ಕೊಂಬಿಟ್ಟಿದ್ದೀನಿ. ಹ್ಞೂ, ಅಲ್ಲಕ್ಕೋ, ನಿನ್ನ ಅಕ್ಕನ ನಿನ್ನ ಅಕ್ಕನಂತ ಯಾರು ಹೇಳ್ಕೊಟ್ಟಿರೋದು? ಅಯ್ಯೋ, ನಮ್ಮ ಮನೆ ಕೆಲಸ ಮಾಡ್ತಾರಲ್ಲ ಹುಡುಗನ, ಅವನು ಎಂದ್ಬಿಟ್ಟವನೆ ಇವನ ಎದುರುಗ. ಆವತ್ತಿನಿಂದ ಅದನ್ನೇ ಹಿಡಿದವನು. ಹೋಗು ಬೈದ್ನು ನನ್ನ ಮಗನು. ಮಕ್ಕಳ ಮುಂದೆ ಎಲ್ಲ ಹಂಗೆ ಕೆಟ್ಟ ಮಾತು ಮಾತಾಡಬಾರ್ದು. ದೊಡ್ಡವ್ರು ಏನು ಮಾತಾಡ್ತಾರೋ ಅವರು ಕಲಿತಾರೆ, ಹಂಗೆಲ್ಲ ಮಾತಾಡಬಾರ್ದು ಅಂತ ಅವತ್ತಿನಿಂದ ಮಾತಾಡಲ್ಲ. ಇವನ ಅದನ್ನೇ ಇಟ್ಕೊಂಡು ಕೂತವನೆ. ಸರಕ್ಕ, ನಾನು ಹೋಗಿ ಕರ್ಕೊಂಬರ್ತೀನಿ. ಅಮ್ಮ, ನಾನು ಇಲ್ಲಿರಲ್ಲ, ನಾನು ಬರ್ತೀನಿ. ಲೈ, ನೀನಕ್ಕೆ ಬಾಯಿ ಮುಚ್ಕೊಂಡು ಇಲ್ಲೇ ಇರು, ನಾನು ಬರ್ತೀನಿ. ಇಲ್ಲಮ್ಮ ಇಲ್ಲಮ್ಮ, ನಾನು ಇರಲ್ಲಮ್ಮ. ಹ್ಞೂ, ಇರಲ್ಲ ನಾನು. ಅಯ್ಯಪ್ಪ, ಒಂದು ಎರಡು ಹೊಲ್ಗೆನ ಮೂರು ಹೊಲ್ಗೆನ ಬಿದ್ಬಿಟ್ಟು ಅಮ್ಮ ಬ್ಯಾಟಾಗ ಹಾಕಿರೋದು. ನಿಂಗೆ ಎರಡು ಹೊಲ್ಗೆ ಮೂರು ಹೊಲ್ಗೆ ಬಿದ್ದವೆ, ನಂಗೆ ಎಂಟು ಹೊಲ್ಗೆ ಬಿದ್ದವೆ. ಹ್ಞೂ, ಬಾಯಿ ಬಿಟ್ಕೊಂಡ್ಬಿಟ್ಟಿತ್ತು. ಅದನ್ನ ಸೂಜಿ ಆದಾಗ ಒಲೆಯೋ ಪಟ್ಕೆ ಅವರ ಸುಸ್ತಾಗೋಗ್ಬಿಟ್ರು. ಹೊಲ್ಸ್ಕೊಂಡ ಪಟ್ಕೆ ನಾನು ನರ್ಕಕ್ಕೆ ಹೋಗಿ ಹ್ಞೂ ಸ್ವರ್ಗಕ್ಕೆ ಬಂದಿದ್ದೀನಿ. ಅಯ್ಯೋ, ನಾನೆಲ್ಲ ಕಣಮ್ಮ ಇಂಥ ಬಕ್ಕೆನಾ? ಹ್ಞೂ, ನಮ್ಮ ಮನೆಗೆ ಒಂದದೆ, ಅದು ಎಷ್ಟು ಚೆನ್ನಾಗಿ ಬರ್ತದೆ. ಬಂಗಾರಿ ಬಂಗಾರಿ ಅಂತ ನನ್ನ ಹತ್ರಕ್ಕೆ ಬಂದು ಮುತ್ಲಿಕ್ತದೆ. ನನ್ನ ಮೊಮ್ಮಗಳಕ್ಕ, ನನ್ನ ಮೊಮ್ಮಗಳು ಮುಕ್ತ ಅಂತ ಹೆಸರು. ಹೋಗು, ಅದು ವಜ್ರ ವಜ್ರ. ಅಯ್ಯೋ, ನಿಮ್ಮ ಬಕ್ಕೆ ನಮ್ಮ ಇಷ್ಟೊತ್ತಿಗೆ ಬಕ್ಕೆ ನಾನೆಲ್ಲೂ ಕಂಡಿಲ್ಲಮ್ಮ, ಇಂಥ ಬಕ್ಕೆನಾ? ಏಯ್, ಬಾಯಿ ಮುಚ್ಚು, ಮುಚ್ಚು ಬಾಯಿ. ಅಮ್ಮ, ನಾವು ಓಡೋಗ್ಬಿಡೋಣ ನಡಿ ಮನ್ಕ. ನಡಮ್ಮ, ಓಡೋಗ್ಬಿಡೋಣ. ಮುಚ್ಚೆ ಬಾಯಿ ನಾಯಿ. ಅಯ್ಯೋ, ನಿಮ್ಮ ಅಪ್ಪ ಮುಚ್ಚೆ ನಿಂಗೇನು ಬಂದಿರೋದು? ಏಯ್, ಆ ಮಗು ಸರೋತ ಸುಮ್ಮನೆ ರೇ. ಈ ಅಜ್ಜಿ ಎತ್ತನ ಹೋಗ್ಲಿ, ಒಡೆದು ಬಡ್ದು ಸರಿ ಮಾಡೋಣ. ಸುಮ್ಮನೆ ಇರು. ಎಷ್ಟು ಆಸ್ತಿ ನೋಡು, ಬಾಡಿಗೆ ಮನೆಗಳವಂತೆ. ಮನೆಯೊಳ ಹೆಂಗದೆ, ಲಂಕ ಲಂಕೆ ಇದ್ದಂತೆ. ನೀನು ಬಾಯಿ ಮುಚ್ಕೊಂಡಿರೇ. ಆ ಅಜ್ಜಿನ ನೈಸ್ ಮಾಡಿಕ್ಕೋ. ಹ್ಞೂ, ಆ ಮಗು ಸರೋಯ್ತಂದ್ರೆ ನಿನ್ನ ಮಗನಿಗೆ ಮದುವೆ ಮಾಡ್ಕೊಂತಾಳೆ. ನಿನ್ ಕೆಲಸ ನೋಡು. ಹ್ಞೂ, ಬೇಡಮ್ಮ, ಬೇಡ ಬೇಡ ಬೇಡ, ನಂಗೆ ಮದುವೆನೂ ಬೇಡ, ಏನು ಬೇಡ. ನಾನೆಲ್ಲನ ಹೋಗಿ ಹಾಂ ಮಠಕ್ಕೆ ಸೇರ್ಕೊಂಡ್ಬಿಡ್ತೀನಿ. ಆ ಕುರಿಗೆ ಸಿಕ್ತು ಮಗುನ ಒಯ್ದಿದ್ದಕ್ಕೆ ಇವತ್ತು ನಂಗೆ ಈ ಗತಿ ಬಂದಿರೋದು. ಹ್ಞೂ, ಮುಗಿಯೋಗಿರೋ ಮದುವೆ ಮೇಲೆ ಡೋಳ್ ಬಾರ್ಸಿ ಏನಾಗಬೇಕು? ಬಾಯಿ ಮುಚ್ಕೊಂಡಿರು. ಹ್ಞೂ, ನಾನು ಹೋಗಿ ಕರ್ಕೊಂಬರ್ತೀನಿ. ನಾನು ಬರ್ತೀನಿ, ನಾನು ಕರ್ಕೊಂಡು ಹೋಗಮ್ಮ. ಆ ಮುಸ್ಲಿ ಅಮ್ಮನ ಹತ್ರ ಒಟ್ಟಾಗ ದೂರ ಬಾಯಕ್ಕೆ ಬರಂಗಿರು. ಹ್ಞೂ, ನಾನು ಹೋಗಿ ಬರ್ತೀನಿ. ಹ್ಞೂ ಸರಕ್ಕ, ನಾನು ಹೋಗಿ ಬರ್ತೀನಿ. ಸರಮ್ಮ ಬಂಗಾರಮ್ಮ. ಆ ಸ್ವಾಮಿಗೆ ಕಾಸು ಕೀಸ್ ಕೇಳೋರೇನು? ಓ, ಕಾಸು ಬೇಕಾ? ಹ್ಞೂ ಬೇಕು, ಕೊಡಕ್ಕ. ಹಾಂ, ಕೊಡ್ತೀನಿ ಇರು. ಹೋಗಿ ಹೋಗಲ್ಲ, ಕೂತ್ಕೋ ಹೋಗಾದ್ರೆ ಎದುರುಗ. ಅಮ್ಮ ತಪ್ಪಿದ್ದಲ್ಲ ಅಂತೀಯ, ಎರಡು ದಿನ ಹೋಗಿ ಸಾಕೇನಮ್ಮ ಬಂಗಾರಮ್ಮ? ಓ, ಇರ್ಲಿ ಕೊಡಕ್ಕ, ಇರ್ಲಿ ಕೊಡು, ಸಾಕು. ಲೈ ಅಮಾವಾಸ್ಯೆ ಮಗ್ತಾನೆ, ಲೈ ಲೈ ಅಮಾವಾಸ್ಯೆ ಮಗ್ತಾನೆ. ನನ್ನ ಮಗನು ನೀನು ಬೀಳ್ತಾ ನೋಡ್ತಾನೆ ಏಟ್ಗಳ. ಗೀತಾ, ಹಂಗ ನೋಡ್ಕಮ್ಮ, ಬಂದೆ. ಹ್ಞೂ.
ಥೂ ನೀನು ಅಮಾವಾಸ್ ಮಕ್ಕಷ್ಟು ಬೆಂಕಿಕ್ಕ. ಬತ್ತೀನಿರಲೇ, ಬತ್ತೀನಿರ. ಇವತ್ತು ನಿನ್ ಕೊಂದು ಗತಿ ಕಾಣಿಸ್ತೀನಿರ, ಕಾಣಿಸ್ತೀನಿರಲೇ. ಯಾವನ ಅಮಾವಾಸ್ ಮಕ್ಕನೇ ಸಿಕ್ಕಿತು ನೋಡು ಕಾಲು. ಅಯ್ಯಮ್ಮ, ನಾಲ್ಕೆ ರಕ್ತನೇ ಬಂದ್ಬಿಡ್ತು. ಹ್ಞೂ ಹ್ಞೂ ಅಜಯ್ ಅಜಯ್ ಅಜಯ್, ಯಾಕೆ ಗೀತಾ? ಬಿರಿನ ಬಾ ಅಜಯ್, ಬಿರಿನ ಬಾ. ಹೇ, ಯಾವನ ಖುಷಿ ಖುಷಿ ಬೀಳ್ತಾವ ನೋಡಿ ನಿನ್ ಗೇಟ್ಗಳ. ನಡಿ ಹಿಂದಕ್ಕೆ, ನಡಿ ಹಿಂದಕ್ಕೆ. ಎದ್ದೇಳಮ್ಮ, ನಿಧಾನವಾಗಿ ಎದ್ದೇಳು. ಆಗಲ್ಲ ಅಜ್ಜಿ, ನಾಲ್ಕೆಗ ಶೂ ಕಾಲಾಗ ಒದ್ಬಿಟ್ಟು ನಾಲ್ಕೆಗೆ ರಕ್ತ ಬರ್ತದೆ, ಆಗಲ್ಲ. ನಡಿಯೋ ನಡಿ, ಹಿಂದಕ್ಕೆ ನಡಿ. ನಿಮ್ ಡ್ಯಾಡಿ ಬರ್ಲಿ, ಹೇಳ್ತೀನಿ. ನಿನ್ ಮೇಲೆ ಜಾಸ್ತಿ ಗಲಾಟೆ ಆಗೋಯ್ತು ನಿಂದು. ಅಯ್ಯೋ ಹೋಯ್ತಲ್ಲಮ್ಮ ನಡುವು. ಗೀತಾ ಹಂಗೆ ಎತ್ತು ಬಾರೆ, ಹೋಯ್ತು ನಡುವು. ಅಯ್ಯೋ ಭಗವಂತ. ಗೀತಾ ಎಲ್ಲಿದೆಯೇ? ಅಯ್ಯೋ ನಿಮ್ಮ ಅಕ್ಕ ಮುಚ್ಚೋಗ ಹೋಗಮ್ಮ, ಅದೇನಕ್ಕೆ ಸಾಕಿದಿರೋ ಏನೋ. ಒಳ್ಳೆ ಕೊಲ್ಲು ಕೊಲ್ಲಿದ್ದಂಗೆ ಅವನೇ ಕದ್ಲಿಸಕ್ಕೆ ಆತ ಇಲ್ಲ ನನ್ನ ಕೈಗ. ಬಂದ ಆಗಿಂದ ಇವನ್ ಕೈಗೆ ಏಟಿಗೆ ತಿಂದು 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 ನನ್ನ ಮೂಳಿಗಳೆಲ್ಲ ಮುರಿದೋಗ ಹೋಗು. ನನ್ನ ಕೈಲಾಗಲ್ಲಮ್ಮ ನಿನ್ನ ಮೊಮ್ಮಗನ್ನ ಸುಧಾರ್ಸಕ ಆಗಲ್ಲ. ನಾನು ಇನ್ನೊಬ್ಬನ ಯಾರನ್ನ ನನ್ನ ಮದುವೆ ನನ್ನ ಜೀವನ ನಾನು ನೋಡ್ಕೊಂತೀನಿ. ಮದುವೆ ಆಗೋದಾತಿಯ ನನ್ನ ಮಗನೇ ಮದುವೆ ಆಗಿ? ಇಲ್ಲಮ್ಮ ತಾಯಿ, ಇಲ್ಲ ಇಲ್ಲ, ನಮಸ್ಕಾರ. ನಿನ್ನ ಮೊಮ್ಮಗನ ಸುಧಾರ್ಸಕ್ಕಂತೂ ನನ್ನ ಕೈಲಿ ಆಗೋದೇ ಇಲ್ಲ. ಎಂತಂಥವ್ರನ್ನ ನೋಡಿದ್ದೀನಿ, ಇಂಥವನ್ನಂತೂ ನಾನು ನೋಡೇ ಇಲ್ಲ, ಹೋಗು. ಅಯ್ಯಯ್ಯೋ, ಇದೇನು ಹಿಂಗೆ ಕಾಣಿಸ್ತಾವೆ? ಆ ಆಕಾಶ ನೆಲ ಆಗೋಗ್ಬಿಟ್ಟದೆ, ನೆಲ ಆಕಾಶ ಆಗೋಗ್ಬಿಟ್ಟದೆ ಗೀತೆಯೇ. ಅಯ್ಯೋ ನಿನ್ನ ಮಗ ಮುಚ್ಚೋಗ ಅದಕ್ಕ ತಲೆ ಕೆಳಕಾಗಿದೆ, ಕಾಲುಗಳ ಮೇಲೆ ಕೆತ್ತಿದೆ, ಏನಾಯ್ತು? ಅಯ್ಯೋ ಇವನ್ಗೆ ಗೇಟ್ಗಳು ತಿಂದು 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 ನಂಗೂ ಸಾಕಾಗ್ಬಿಟ್ಟದಮ್ಮ. ಅಮ್ಮಮ್ಮ ಅಮ್ಮಮ್ಮ, ಹ್ಞೂ ಹ್ಞೂ ಮೈಯಾಗಿನ ರಕ್ತ ಎಲ್ಲ ತಲೆಗೆ ಬಂದ್ಬಿಡ್ತಮ್ಮ. ಇವನ್ನ ಇವಾಗ ಬಾರಿಸ್ತೀನಿ ನೋಡು, ಹಂಗಿಂಗ್ ಬಾರ್ಸಲ್ಲ, ಬಾಸು ಬಾಸು. ಅಯ್ಯ ನೀನು ಅಮಾವಾಸ್ಯೆ ಮಕ್ಕಷ್ಟು ಬೆಂಕಿಕ್ಕ. ಏಯ್ ಹುಡುಗ ಹುಡುಗ ಲೇ, ಇಲ್ಲಾಂದ್ರೆ ಇವತ್ತಿನ ಕಾಲಗಳು ಲೊಟ್ ಲೊಟ್ ಅಂತ ಬಿಟ್ಟು ಬಿಡ್ತೀನಿ ನೋಡ್ಕ ಹುಡುಗ. ಲೇ ಗೀತೆಯೇ, ಅದ್ಯಾರೋ ಆಂಬುಲೆನ್ಸ್ ಫೋನ್ ಮಾಡ್ಬಿಟ್ಟವ್ರಲೇ, ನಾವ್ ಹಿಂಗ್ ಬಿದ್ದೋಗಿರೋದು ನೋಡಿ. ಅಯ್ಯೋ ನಮ್ಗೆ ಏನಾಗದು ಇದು, ಹೇಳೋದು ಬೀಳೋದು ದಿನ ಇದ್ದಿದ್ದೆಲ್ಲ. ಅದ್ಯಾರು ಮುಂಡ ಮಸ್ತು ಆಂಬುಲೆನ್ಸ್ ಇಷ್ಟು ಬಿರಿನ್ ಫೋನ್ ಮಾಡಿರೋದು? ಮುಚ್ಚ ಬೈ, ಮುಚ್ಚ ಬೈಯೇ. ಮುಂದುವರಿಯುವುದು.